ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ನನ್ನ ಬ್ರೇಕ್ಫಾಸ್ಟ್ ರೆಸಿಪಿ. ಆ್ಯಂಡ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬನ್ನಿ ಸಿಂಪಲ್ಲಾಗಿ ಸಖತ್ತಾಗಿ ಟೇಸ್ಟಾಗಿರೋ ಅಂಥ ಪನ್ನೀರ್ ಪಲಾವ್ನ ಹೇಗೆ ಮಾಡೋದು ಅಂತ ನೋಡೋಣ. ಸಖತ್ತಾಗಿರುತ್ತೆ, ಹಾಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಈಗ ನೋಡಿ, ನಾನಿಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ. ಮತ್ತು ತರಕಾರಿ ಬೇಕಾಗಿರೋ ತರಕಾರಿ ಹುರುಳಿಕಾಯಿ, ಗೆಡ್ಡೆಕೋಸು ಮತ್ತು ಕ್ಯಾರೆಟು, ಸ್ವಲ್ಪ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ಮು. ನಾನು ಎರಡು ಮೀಡಿಯಮ್ ಸೈಜ್ ಇರುವಂಥ ಎರಡು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಆ್ಯಂಡ್ ಈಗ ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಜಾರ್ ಇಟ್ಕೊತಾ ಇದ್ದೀನಿ, ಚಿಕ್ಕ ಜಾರು. ಆ ಜಾರ್ಗೆ ನಾನು ಒಂದು ಮೀಡಿಯಮ್ ಸೈಜು ಟೊಮೆಟೊ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಅರ್ಧದಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಮಸಾಲೆ ಜಾಸ್ತಿ ಜಾಸ್ತಿ ತಿಂತೀನಿ ಅನ್ನೋರು, ಅಂದರೆ ಸ್ವಲ್ಪ ಮಸಾಲೆ ಐಟಮ್ನ ಇಷ್ಟಪಡೋರು ಜಾಸ್ತಿ ಹಾಕ್ಬೋದು. ಸ್ವಲ್ಪ ಲೈಟ್ ಮಸಾಲೆ ತಿಂತೀವಿ ಅನ್ನೋರು ಇಷ್ಟ ಹಾಕಿದ್ರೆ ಸಾಕಾಗುತ್ತೆ. ಈಗ ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಇದು. ಈಗ ಹಸಿ ತೆಂಗಿನಕಾಯಿ ತುರಿ ಹಾಕಿದ ನಂತರ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು. ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಬಿಟ್ಟು ಬರೀ ಶುಂಠಿ ಬೆಳ್ಳುಳ್ಳಿನ ಕೂಡ ನೀವು ಹಾಕೊಬೋದು. ನೆಕ್ಸ್ಟು ನಾನು ಇದಕ್ಕೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ, 5 ಹಸಿಮೆಣ್ಸಿನ್ಕಾಯಿ. ಅದಾದ ನಂತರ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಾದ ನಂತರ ನಾನಿಲ್ಲಿ ನೆಕ್ಸ್ಟು ಒಂದು 2 ಪೀಸು ಚಕ್ಕೆ, ಹಾಗೆ ಎರಡೇ ಎರಡು ಪೀಸಷ್ಟು ಲವಂಗ ಅಷ್ಟೇ ನಾನು ಹಾಕ್ತಾಯಿರೋದು. ರುಬ್ಬೋದಕ್ಕೆ ಇನ್ಯಾವ ಐಟಮ್ಸು ಹಾಕ್ತಾಯಿಲ್ಲ, ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು 10ರಿಂದ 15 ಕಾಳಷ್ಟು ಸೋಂಪ ಕಾಳನ್ನ ಕೂಡ ಹಾಕ್ತಾಯಿದ್ದೀನಿ. ನೋಡಿ ಅಲ್ವಾ, ಈ ಸೋಂಪ ಕಾಳು ಒಂದು 10ರಿಂದ 15, ಮತ್ತು 2 ಚಕ್ಕೆ 2 ಲವಂಗ ಇಷ್ಟನ್ನೇ ಹಾಕ್ತಾಯಿರೋದು. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು ಮಸಾಲೆಗೆ, ಜಾಸ್ತಿ ಬೇಕಾಗಿಲ್ಲ. ಈಗ ನಾನಿಲ್ಲಿ ಪನ್ನೀರನ್ನ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ನೀವು ಇದನ್ನು ಇದೇ ಥರ ಶೇಪಲ್ಲೇ ಕಟ್ ಮಾಡಬೇಕು, ಇಷ್ಟೇ ಸೈಜಲ್ಲೇ ಕಟ್ ಮಾಡಬೇಕಂತ ಏನಿಲ್ಲ. ನಿಮಗೆ ಹೇಗೆ ಬೇಕಿದ್ದರೂ ನೀವು ಮಾಡ್ಬೋದು. ಈಗ ನೋಡಿ, ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿದ್ರು ಪಲಾವ್ ರೆಸಿಪಿಗೆ ಅಲ್ವಾ, ಸೊ ಸಣ್ಣ ಸಣ್ಣ ಕಟ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಅಥವಾ ಈಗ ನಾನು ಕಟ್ ಮಾಡ್ತಿದ್ದೀನಲ್ಲ, ಈ ಥರ ಕಟ್ ಮಾಡಿದ್ರು ಸಖತ್ತಾಗಿರುತ್ತೆ. ಈಗ ಎಲ್ಲ ಪನ್ನೀರನ್ನ ಕೂಡ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಪನ್ನೀರ್ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಈ ಪನ್ನೀರಲ್ಲಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅದರಲ್ಲೂ ನನ್ನ ಮಗಳು ಫೇವ್ರೆಟ್ ಅಂತಲೇ ಹೇಳ್ಬೋದು ಈ ಪನ್ನೀರನ್ನ. ಮತ್ತು ಈ ಪ್ರೆಗ್ನೆಂಟ್ ಲೇಡೀಸ್ಗೆಲ್ಲ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತು ಬೇಬಿ ವೆಯ್ಟ್ ಕೂಡ ಹೆಚ್ಚಾಗುತ್ತೆ ಇದರಿಂದ. ನೆಕ್ಸ್ಟು ನಾವಿಲ್ಲಿ ಒಂದು ಕುಕ್ಕರ್ನ ಬಿಸಿಗಿಟ್ಕೊಂಡು ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದ್ಮೇಲೆ ನೋಡಿ, ಇಲ್ಲಿ ಒಂದು ಪೀಸ್ ಚಕ್ಕೆ, ಒಂದು 2ರಿಂದ 3 ಲವಂಗನ ಹಾಕಿದ್ದೀನಿ, ಹಾಗೆ 2 ಪಲಾವ್ ಎಲೆ.
ಹಾಕಿ ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಸೋಂಪು ಕಾಳು, ಒಂದು ಏಲಕ್ಕಿ ಇಷ್ಟೇ ಹಾಕಿರೋದು. ನೀವು ಬೇಕಿದ್ರೆ ಮರಾಠ ಮೊಗ್ಗು, ಮರಾಠ ಹೂ ಈ ಥರದ್ದೆಲ್ಲ ಬರುತ್ತೆ ಅಲ್ವಾ ಗರಂ ಮಸಾಲ ಐಟಮು, ಅದನ್ನು ಕೂಡ ಎಲ್ಲ ಸ್ಪೈಸಸ್ನ ನೀವು ಹಾಕ್ಕೊಬೋದು. ಈಗ ಇಷ್ಟು ಹಾಕಿದ್ಮೇಲೆ ನಾನಿಲ್ಲಿ ಮಿಕ್ಕಿದ್ದೆಲ್ಲ ಈರುಳ್ಳಿ 1.5 ಭಾಗದಷ್ಟು ಈರುಳ್ಳಿ ಈ ಥರ ಕಟ್ ಮಾಡಿರೋದು ಅದನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧದಷ್ಟು ನಾನು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೆ, ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿ ಆದಮೇಲೆ ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ ಬೀನ್ಸ್, ಕ್ಯಾರೆಟು, ಗೆಡ್ಡೆಕೋಸು, ಬಟಾಣಿ ಎಲ್ಲ, ಅದನ್ನು ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೆ. ಸೊ ಈಗ ತರಕಾರಿನ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ತರಕಾರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನ ನಾನಿಲ್ಲಿ ಒಂದೇ ಸರಿ ಹಾಕ್ತಾಯಿದ್ದೀನಿ. ಮತ್ತು ಮಸಾಲೆ ಹಾಕಿದಾಗ ಅಕ್ಕಿ ಹಾಕಿದಾಗೆಲ್ಲ ಹಾಕಲ್ಲ. ಇಲ್ಲಿ 1.5 ಸ್ಪೂನಷ್ಟು ನಾನು ಉಪ್ಪನ್ನ ಹಾಕಿದ್ದೀನಿ. ಅದ್ರ ಜೊತೆಗೆ ಉಪ್ಪಲ್ಲೇ ಕೂಡ ಚೆನ್ನಾಗಿ ತರಕಾರಿನೆಲ್ಲ ಹುರಿಬೇಕು. ಅದಾದಮೇಲೆ ನಾನು ಇದಕ್ಕೆ ಡೈರೆಕ್ಟ್ ನೆಕ್ಸ್ಟು ಪನ್ನೀರನ್ನ ಹಾಕ್ಕೊತಾ ಇದ್ದೀನಿ. ಈಗ ಕೆಲವರು ಏನು ಮಾಡ್ತಾರೆ, ಪನ್ನೀರ್ ಫ್ರೈಡ್ ರೈಸು ಅಥವಾ ಪನ್ನೀರ್ ಪಲಾವು ಬೇರೆ ರೆಸಿಪಿ ಎಲ್ಲ ಮಾಡ್ತಾರಲ್ವ, ಅದಕ್ಕೆ ಫ್ರೈ ಮಾಡಿ ಹಾಕ್ತಾರೆ. ಫಸ್ಟು ಎಣ್ಣೆಲಿ ಪನ್ನೀರನ್ನ ಫ್ರೈ ಮಾಡಿ ಹಾಕ್ತಾರೆ. ಬಟ್ ಪಲಾವು ಕೆಲವರು ಹಾಕ್ತಾರೆ ಫ್ರೈ ಮಾಡಿ, ನಾನು ಫ್ರೈ ಮಾಡಿ ಹಾಕಲ್ಲ. ಈಗ ನಾನು ಡೈರೆಕ್ಟಾಗಿ ಹಾಗೆ ಕಟ್ ಮಾಡಿ ಹಾಕ್ಕೊತೀನಿ. ನೀವು ಬೇಕಿತ್ತಂದರೆ ಬೇಕಾದ್ರೆ ಫ್ರೈ ಮಾಡಿ ಕೂಡ ಹಾಕ್ಕೊಬೋದು. ಹಾಗೆ ಹಾಕಿದ್ರೂ ನೋ ಪ್ರಾಬ್ಲಮ್, ಸಾಫ್ಟಾಗಿ ಸಖತ್ತಾಗೆ ಬರುತ್ತೆ. ಪನ್ನೀರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಪನ್ನೀರು ತರಕಾರಿ ಎಲ್ಲ ಏನಿದೆ ಅಲ್ವಾ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಈ ಎಣ್ಣೆಯಲ್ಲಿ ತರಕಾರಿ ಬೆಂದ್ರೇ ಟೇಸ್ಟ್ ಸಿಗೋದು. ಈಗ ಅದೆಲ್ಲ ಬೆಂದಾದ ನಂತರ ನಾನು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲೆನ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ನಾವು ಮಸಾಲೆ ಹುರಿದಾಗ ಹಸಿ ವಾಸನೆ ಏನಿದೆ ಮಸಾಲೆದು ಕಂಪ್ಲೀಟಾಗಿ ಎಣ್ಣೆಯಲ್ಲಿ ಹುರಿತಾ ಇದ್ದರೆ ಆ ಹಸಿ ಮಸಾಲೆ ಪೂರ್ತಿ ಸ್ಮೆಲ್ ಪೂರ್ತಿ ಹೋಗಬೇಕು. ಅಷ್ಟು ನೀಟಾಗಿ ಹುರ್ಕೊತಾ ಇದ್ದೀನಿ ನೋಡಿ. ಈಗ ಹುರಿತಾ ಹುರಿತಾ ಏನಾಗುತ್ತೆ, ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋಕ್ಕೆ ಶುರು ಮಾಡುತ್ತೆ ಮಸಾಲೆ. ಆ ಟೈಮಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ನಮಗೆ ಅಕ್ಕಿ ಹಾಕ್ಕೊಂಡು ನೀರು ಹಾಕ್ಕೊಬೇಕು. ಈಗ ನೋಡಿ ಕರೆಕ್ಟಾಗಿ ಹದವಾಗಿ ಮಸಾಲೆ ಎಲ್ಲ ಹುರಿದಿದೆ, ಕರೆಕ್ಟಾಗಿ ಆಗಿದೆ. ಇಷ್ಟಾದಮೇಲೆ ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಆ ಗ್ಲಾಸಲ್ಲಿ 1.25 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ 2.5 ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ ಹೆಣ್ಮಕ್ಳು ಹೆಂಗಂದರೆ ಜಾರಲ್ಲಿ ಒಂದು ಸ್ವಲ್ಪ ಮಸಾಲೆ ಉಳ್ಕೊಂಡ್ರೂ ಬಿಡಲ್ಲ, ಅದು ನೀರು ಹಾಕಿ ತಿರುಗಿಸಿ ಬಳಸಿ ಹಾಗೆ ಹಾಕ್ತೀವಲ್ವ. ಸೊ ನಾನು ಕೂಡ ಹಾಗೇ ಸ್ವಲ್ಪ ಮಸಾಲೆ ಉಳ್ಕೊಂಡಿದ್ರು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತೀನಿ. ಯಾರೆಲ್ಲ ಹಿಂಗೆ ಮಾಡ್ತೀರಾ ನೋಡಿಬಿಟ್ಟು ಕಮೆಂಟ್ ಮಾಡಿ. ಈಗ ನೆಕ್ಸ್ಟು ನಾನು ನೀರೆಲ್ಲ ಹಾಕ್ಕೊಂಡಾದ್ಮೇಲೆ ನಾನು ಇದನ್ನು ಕುದಿಯೋದಕ್ಕೆ ಅಂತ ಏನು ಬಿಡಲ್ಲ, ಡೈರೆಕ್ಟ್ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಳೆದಿಟ್ಟಿರೋವಂಥ ಒಂದೂವರೆ ಲೋಟ, 1.25 ಲೋಟದಷ್ಟು ತೊಗೊಂಡಿದ್ದೆ ಅಲ್ವಾ ಅಕ್ಕಿನ, ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಿರೋ ಅಂಥ ಅಕ್ಕಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕಿ ಒಂದೆರಡು ಸಲ ಮಾಮೂಲಿ ಮಿಕ್ಸ್ ಮಾಡ್ತೀವಲ್ಲ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮಿಕ್ಸ್ ಮಾಡಿ ಆದಮೇಲೆ ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಜಿಲ್ ಬರೆಸ್ಕೊಂಡ್ರೆ ಸಾಕು. ಈಗ ನೋಡಿ, 2 ವಿಜಿಲ್ ಬರಲಿ. 2 ವಿಜಿಲ್ ಬರೋ ಅಷ್ಟರಲ್ಲಿ ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ಮಾಡ್ತಾರೆ ಗೊತ್ತಾ, ಈರುಳ್ಳಿ ಕ್ಯಾರೆಟ್ ಖಾರ, ಅಥವಾ ಕೆಲವೊಂದು ನಾನ್ ವೆಜ್ ಐಟಮ್ ಏನಾದರೂ ಕೊಟ್ಟರೆ ಅದರಲ್ಲಿ ಸೈಡಲ್ಲಿ ಇಟ್ಟಿರ್ತಾರೆ ಈ ಎಲೆಕೋಸು, ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ಖಾರ ಹಾಕಿ ಕೊಟ್ಟಿರ್ತಾರೆ. ಅದನ್ನ ನಮ್ಮ ಕಡೆ ಈರುಳ್ಳಿ ಖಾರ ಅಂತೀವಿ, ಒಬ್ಬೊಬ್ಬರು ಒಂದೊಂದು ಥರ ಕರೀತಾರಲ್ವ. ಸೊ ಇವತ್ತು ನಾನು ಅದನ್ನು ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಈರುಳ್ಳಿನ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟ್ನ ನಾನು ಈ ಥರ ಉದ್ದಕ್ಕೆ ತುರ್ಕೊಂಡಿದ್ದೀನಿ, ಓಕೆನಾ. ಅದಾದಮೇಲೆ ನಾನಿಲ್ಲಿ ನೋಡಿ ಒಂದು ಬಟ್ಲಿಗೆ ಹಾಕ್ಕೊಂಡು ಈರುಳ್ಳಿ ಕ್ಯಾರೆಟ್ ಎರಡನ್ನೂ ಹಾಕ್ಕೊಂಡು ಒಂದು 1/4 ಸ್ಪೂನಷ್ಟು ಉಪ್ಪು, ಜಾಸ್ತಿ ಹಾಕೋದೇನು ಬೇಡ, ನೀರು ಬಿಟ್ಕೊಂಡ್ಬಿಡುತ್ತೆ. ನಾನು ಬಾಕ್ಸಿಗೆ ಹಾಕ್ತಿರೋದು ಟಿಫನ್ ಬಾಕ್ಸಿಗಲ್ವಾ, ಸೊ ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ, ಹಾಕಿದ್ಮೇಲೆ ಉಪ್ಪು ಹಾಕಿದ್ಮೇಲೆ ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಮತ್ತು ಒಂದು ಚಿಟಿಕೆ ಒಂದು 1/4 ಸ್ಪೂನಷ್ಟು ಅಚ್ಕಾರದ ಪುಡಿ, ಮತ್ತು ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಮಾಮೂಲಿ ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲ, ಅದ್ರ ಜೊತೆಗೆ ಒಂದು 1/4 ಭಾಗದಷ್ಟು ನಿಂಬೆಹಣ್ಣ ಕಟ್ ಮಾಡಿ ಅದರಲ್ಲಿ ಅರ್ಧ ರಸನ ಹಾಕ್ತಾಯಿದ್ದೀನಿ, ಪೂರ್ತಿ ಹಾಕ್ತಾಯಿಲ್ಲ, ಹುಳಿ ಹುಳಿ ಆಗಿಬಿಡುತ್ತೆ. 1/4 ಭಾಗದಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕಿ ಈಗ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಉಪ್ಪು ಖಾರ ಮೆಣಸಿನ ಪುಡಿ ಎಲ್ಲ ಏನಿದೆ ಅದು ನೀಟಾಗಿ ಹಿಡ್ಕೊಬೇಕು ನೋಡಿ ಈ ಥರ. ಈಗ ಇದಕ್ಕೆ ಫೈನಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ನೀಟಾಗಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಮೊದಲು ಇವಾಗ ಇದೆ ನೋಡಿ, ಕ್ಯಾರೆಟು ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿದ್ದೀನಲ್ಲ, ಆಗಲೇ ಒಂಥರ ಕಾಣ್ತಾಯಿದೆ. ಬಟ್ ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂಥರ ಕಾಣಿಸುತ್ತೆ ನೋಡಿ. ಯಾವುದೇ ಅಡುಗೆಗಾಗಲಿ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಆ ಅಡುಗೆ ಫಿನಿಶೇ ಆಗಲ್ಲ ಮೇ ಬಿ ಅಲ್ವಾ. ನನಗಂತೂ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಕೆಲವೊಂದು ಅಡುಗೆ ಮಾಡೋದಕ್ಕೆ ಆಗಲ್ಲ. ಇರಲೇ at any cost ಏನೇ ಆಗಲಿ ಇರಲೇಬೇಕು. ಈಗ ಈರುಳ್ಳಿ ಖಾರ ಮಾಡ್ಕೊಳ್ಳೋ ಅಷ್ಟರಲ್ಲಿ ವಿಷಿಲ್ ಕೂಡ ಆಗಿತ್ತು, 2 ವಿಷಿಲ್ ಆಗಿದೆ ನೋಡಿ. ಫೈನಲಿ ಸಖತ್ತಾಗಿ ಕ್ಯಾಪ್ ತೆಗೆದ ತಕ್ಷಣ ಘಮ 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 ಅಂತ ಇದೆ. ವಿಷಿಲ್ ಬರ್ತಿದ್ರಂತೂ ಘಮ್ ಅಂತ ಇತ್ತು ಬೆಳಬೆಳಗ್ಗೆ. ಬಟ್ ಏನು ಮಾಡೋದು, ಇಷ್ಟು ಬೇಗ ತಿಂಡಿ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಇಲ್ಲಿ ಚೆನ್ನಾಗಿ ಆಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೊಂದ್ಸಲಿ ಈ ಪಲಾವ್ಗಳೆಲ್ಲ ಮಾಡಿದಾಗ ಏನಾಗುತ್ತೆ, ಮೇಲ್ಗಡೆ ಮಸಾಲೆ ಉಳ್ಕೊಂಬಿಡುತ್ತೆ, ಕೆಳಗಡೆ ಎಲ್ಲ ವೈಟ್ ವೈಟ್ಗೆ ಅನ್ನ ಉಳ್ಕೊಂಬಿಟ್ಟಿರುತ್ತಲ್ವ. ಸೊ ಬಿಸಿ ಇದ್ದಾಗೇ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕಂಪ್ಲೀಟ್ ಸರಿ ಹೋಗುತ್ತೆ. ಆರಿದ ಮೇಲಾದರೆ ಅದೊಂದು ಕಡೆ ಇದೊಂದು ಕಡೆ ಆಗಿಬಿಡುತ್ತೆ. ಬಿಸಿ ಇದ್ದಾಗೇ ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ನಾನು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಬಾಕ್ಸಿಗೆ ಹಾಕಬೇಕಲ್ವ, ಸೊ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ನಿಮಗದು? ಪನ್ನೀರ್ ಥರ ಕಾಣಿಸ್ತಿದೆಯಾ ಬಟ್ ಚಿಕನ್ ಥರ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ನೋಡಿಬಿಟ್ಟು ಹೇಳಿ. ಬಟ್ ನನಗಂತೂ ಸಖತ್ತಾಗಿತ್ತು, ಘಮ್ ಅಂತ ಇತ್ತು. ಈಗ ಟಿಫನ್ ಎಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಟಿಫಿನ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ಲಂಚ್ ಬಾಕ್ಸ್ ಅಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಾಕ್ಸ್ ಇದು. ಸೊ ಇವಾಗ ಪಲಾವೆಲ್ಲ ಒಂದು ಬಾಕ್ಸಿಗೆ ಹಾಕಿ ಇನ್ನೊಂದು ಬಾಕ್ಸಿಗೆ ನೋಡಿ ಹಾಕುವಾಗ ಹಿಂಗೆಲ್ಲ ಆಗುತ್ತೆ ಅಲ್ವಾ, ಚೆಲ್ಲೋಗೋದು, ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದಮೇಲೆ ಚೆಲ್ತಾ ಇರ್ತೀವಿ, ಕ್ಲೀನ್ ಮಾಡ್ತಾನೆ ಇರಬೇಕು. ಈಗ ಒಂದು ಬಾಕ್ಸ್ಗೆ ಈರುಳ್ಳಿ ಕ್ಯಾರೆಟ್ ಖಾರನ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಬಾಕ್ಸ್ಗೆ ಬಂದು ವಾಟ್ರ್ ಮೆಲನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಕಂಪ್ಲೀಟಾಗಿ 3 ಬಾಕ್ಸ್, ಒಂದು ಚಿಕ್ಕ ಬಾಕ್ಸು, ಎರಡು ಮೀಡಿಯಮ್ ಸೈಜ್ ಬಾಕ್ಸು ವಾಟ್ರ್ ಮೆಲನ್ನ ಕೂಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕಿದ್ಮೇಲೆ ಅವ್ರ ಬ್ಯಾಗ್ಗೆ ಹಾಕಿ, ಆಮೇಲೆ ಹಸ್ಬೆಂಡ್ನ ಡ್ಯೂಟಿಗೆ ಹೋದ್ಮೇಲೆ ಮನೇಲಿ ಮಿಕ್ಕಿದ ಕೆಲಸಗಳೆಲ್ಲ ಇರುತ್ತಲ್ವ, ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನ್ ಮಾಡೋದು, ಕಸ ಗುಡಿಸೋದು ಎಲ್ಲ ಮಾಡಿ ಕ್ಲೀನ್ ಮಾಡಿ ನಾನು ಬ್ರೇಕ್ಫಾಸ್ಟ್ ಮುಗಿಸಿ ನನ್ನ ಮಗಳಿಗೂ ತಿಂಡಿ ತಿನ್ನಿಸಿ ಎಲ್ಲ ಕೆಲಸನೂ ಮುಗಿಸ್ದೆ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ನಿಮಗೆಲ್ಲ thank you so much. Subscribe ಮಾಡೋದನ್ನ ಮರಿಬೇಡಿ. ಮತ್ತೆ ಇವತ್ತು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಒಂದೊಳ್ಳೆ ಸಾಂಬಾರು ಜೊತೆ. Thank you.